Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಮಾರ್ಗವಾಗಿ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿನ ಕಾಂಕ್ರೀಟ್ ರಸ್ತೆಯ ತಡೆಗೋಡೆ ಸಂಪೂರ್ಣ ಕುಸಿದಿದ್ದು ಒಂದು ಬದಿಯ ರಸ್ತೆ ಸಂಚಾರ ಬಂದ್ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿನ ಅವೈಜ್ಞೀಕರಣ ಕಾಮಗಾರಿಕೆಯಿಂದಾಗಿ ಸತತವಾಗಿ ಸುರಿಯುತ್ತಿರುವ ಮಳೆಗೆ ರಸ್ತೆ ಬದಿ ನಿರ್ಮಿಸಲಾಗಿದ್ದ ತಡೆಗೋಡೆ ಕುಸಿದ ಪರಿಣಾಮ ಸಂಚಾರ ಬಂದ್ ಆಗುವ ಸಾಧ್ಯತೆ ಎದುರಾಗಿದೆ. ಸಕಲೇಶಪುರ ಮಾರ್ಗವಾಗಿ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿನ ಕಾಂಕ್ರೀಟ್ ರಸ್ತೆಯ ತಡೆಗೋಡೆ ಸಂಪೂರ್ಣ ಕುಸಿದಿದ್ದು ಒಂದು ಬದಿಯ ರಸ್ತೆ ಸಂಚಾರ ಬಂದ್ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದ್ದು, ತಾಲೂಕಿನ ಗುಳಗಳಲೆ ಗ್ರಾಮದ ರಾಟೆಮನೆ ಸಮೀಪ ನಲವತ್ತು ಅಡಿ ಎತ್ತರಕ್ಕೆ ನಿರ್ಮಿಸಿದ್ದ ತಡೆಗೋಡೆ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಕೊಚ್ಚಿಕೊಂಡು ಹೋಗಿದ್ದು ಕಾಂಕ್ರೀಟ್ ರಸ್ತೆ ಬಿರುಕು ಬಿಟ್ಟಿದೆ. ಇದರಿಂದ ಒಂದು ಪಥದ ರಸ್ತೆ ಬಂದ್ ಆಗಿದ್ದು ಏಕಮುಖವಾಗಿ ವಾಹನಗಳನ್ನು ಬಿಡಲಾಗುತ್ತಿದೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ ಅವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸಿದ ಗುತ್ತಿಗೆದಾರರನ್ನು ಸ್ಥಳಕ್ಕೆ ಕರೆಸಿ ಕೂಡಲೇ ಇದನ್ನು ಸರಿಪಡಿಸಿ ತಡೆಗೋಡೆ ಮತ್ತಷ್ಟು ಬೀಳದಂತೆ ಸೂಚನೆ ನೀಡಿದರು.
ಈಗ ಆಯ್ತು, ಇದಕ್ಕೆ ಏನ್ ಮಾಡ್ಬೇಕು ಅಂತ ನಾವು ಯಾವಾಗ ಇದ್ ಮಾಡ್ತೀರಾ? ಪ್ಲಸ್ ಆ ಕ್ರಾಪ್ ಎಲ್ಲ ಅವ್ರದ್ದು ಇದಾಗಿದೆ ನೋಡಿ, ಕ್ರಾಪ್ಗೆಲ್ಲ ನೀರು, ಅವ್ರು ಅದನ್ನು ಕಂಪ್ಲೇಂಟ್. ಈಗ ಅದೆಲ್ಲ ಹಾಳಾಗುತ್ತೆ ಅಂತ ಕ್ಲಿಯರ್ ಆದ್ರೂ ಮಾಡ್ಬೇಕು.
ಮೇಡಮ್, ನಾವು ಅವ್ರ ಜಾ ನಮ್ಮ ಜಾಗದಲ್ಲಿ ಅವ್ರು ಇಳಿಯಂಗಿಲ್ಲ ಮೇಡಮ್.
ಹೆಂಗ್ ಇದ್ ಮಾಡ್ತೀರಾ ಹೇಳಿ ಅಷ್ಟೇ. ಅದೊಂದು ರಿಪೋರ್ಟ್ ಹಾಕಿ ನಮ್ಗೆ, ಅದ್ರದ್ದು ಅವ್ರ ಕ್ರಾಪ್ದು ಮತ್ತೆ ಇದ್ರದ್ದು.
ಮೇಡಮ್ ಮೇಡಮ್ ಅವ್ರ ಜಾಗದಲ್ಲಿ ಅವ್ರು ಕೆಲಸ ಮಾಡ್ಕೊಳ್ಳಿ, ನಮ್ಮ ತೋಟದಲ್ಲಿ ಮಾತ್ರ ಇಳಿಯಂಗಿಲ್ಲ. ತೋಟ ಹಾಳಾಗೋದ್ರು ಪರವಾಗಿಲ್ಲ, ಕ್ರಾಪಿಗೆ ಏನು ಕೊಡ್ದಿದ್ರು ಪರವಾಗಿಲ್ಲ.
ಹೆಂಗ್ ನೀವು ಕೋಆಪರೇಟ್ ಮಾಡ್ಬೇಕಲ್ವಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಇವ್ರೇನು ಮಾಡಿಲ್ಲ ನಮ್ಗೆ ಕೋಪರೇಟು.
ಅಲ್ಲ, ಸಾರ್ವಜನಿಕರಾಗಿ ನೀವ್ ಹಂಗೆಲ್ಲ ಹೇಳಂಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ ಇಲ್ಲ ಮೇಡಮ್, ನಾನಂತೂ ಇಳಿಯಕ್ ಬಿಡಲ್ಲ. ನಾನು ದಯವಿಟ್ಟು ಇಳಿಯಕ್ ಬಿಡಲ್ಲ ಮೇಡಮ್. ನಾನು ನೀವು ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ, ನೀವು ಕೂಡ ಅಧಿಕಾರಿಗಳು.
ಹಂಗೆಲ್ಲ ಹೇಳ್ಬೇಕ ಅಲ್ಲ ಈಗ ಅಲ್ಲ ಮತ್ತ
ನಾನಂತೂ ಬಿಡಲ್ಲ ಮೇಡಮ್, ನಾನು ಬಿಡಲ್ಲ. ಇವ್ರು ಅಬ್ಲೈಜ್ ಮಾಡಿಲ್ಲ ಮೇಡಮ್ ನಮಗೆ. ನಾವು ಹೇಳಿದಾಗ ನನ್ನ ಹತ್ರ ಲೆಟ್ರಿಂಗ್ ಇದೆ.
ಏನ್ ಅಬ್ಲೈಜ್ ಮಾಡಲ್ಲ ಹೇಳಿ? ಅವ್ರದ್ದು ಏನ್ ಸಪೋರ್ಟ್ ಸಪೋರ್ಟ್ ಬೇಕೋ ಅದನ್ನ ಮಾಡಿಸ್ತೀವಿ.
ಇಲ್ಲ ಇಲ್ಲ ಮೇಡಮ್, ನಾನು ಕೋರ್ಟಿಂದನೂ ಸ್ಟೇ ತರ್ತೀನಿ ಬೇಕಾದ್ರೆ ಮಾಡ್ದಿದ್ದಂಗೆ.
ಈಗ ನಿಮ್ಮ ಒಬ್ಬ ಒಬ್ರಿಂದ ಇಡೀ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಗೊತ್ತು ತಾನೆ?
ನಾನು ಮಾಡಂಗಿಲ್ಲ ಮೇಡಮ್. ಮಾಡ್ಲಿ, ನನ್ನ ಒಬ್ಬರಿಂದ ಇಲ್ಲ, ಇವರಿಂದ ನಮ್ಗೆ ತೊಂದರೆ. ಸಾರ್ವಜನಿಕ ಇವತ್ತು ಇವರಿಂದ ತೊಂದರೆ ಆಗಿದೆ.
ಅವರಿಂದ ಏನು ಅಲ್ಲ, ಅದನ್ನ ಏನಾಗಿದೆಯೋ ನಿಮ್ದು ಪ್ರಾಬ್ಲಮ್ ಅದನ್ನ ಸರಿಪಡಿಸ್ತಾರೆ, ನೋಡ್ತಾರೆ.
ಇಲ್ಲ ಇಲ್ಲ ಮೇಡಮ್, ನಮ್ಗೆ ಬೇಡ, ನಮ್ಗೆ ಕ್ರಾಪಿಂದು ಬೇಡವೇ ಬೇಡ ಮೇಡಮ್.
ಹಂಗಂತೂ
ನಮ್ಗೆ ಕ್ರಾಪಿಂಗ್ ಬೇಡ, ಅವ್ರ ಜಾಗದಲ್ಲಿ ಅವ್ರ ಕೆಲಸ.
ಯಾರಿದ್ದಾರೆ ಅಂತ ಕೇಳ್ದಾಗ ಏನ್ ಇಂಜಿನಿಯರ್ ಮತ್ ಜನ ಎಲ್ಲ ಮುಂದೆ ನೋಡ್ತಿದ್ರೆ ಹಂಗೆ ನಿಂತಿದ್ದೀರಲ್ವಾ?
ಇಂಜಿನಿಯರ್
ಅಟ್ಲೀಸ್ಟ್ ಬ್ಯಾರಿಕೇಡ್ಸ್ ಆದ್ರೂ ಹಾಕ್ಬೇಕಲ್ವಾ? ನಿಮ್ ಕಣ್ ಮುಂದೆನೆ ಇದಾಗ್ತಿರೋದ್ ನೋಡ್ತಿಲ್ವಾ?
ಟ್ರಾಫಿಕ್ ಬಂದ್ ಮಾಡಿದ್ವಿ ರೋಡಲ್ಲಿ ಬಂದ್ ಮಾಡಿದ್ವಿ.
ಟ್ರಾಫಿಕ್ ಬಂದ್ ಮಾಡಿದೀರ, ಅಲ್ಲೇ ನಾವು ಮುಂದೆನೆ ಅಲ್ಲಿ ನಿಂತಿರೋ ಹತ್ರನೇ ಹೋಗ್ತಿದೆ. ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಇರ್ಬೇಕಲ್ವಾ ಇಲ್ಲಿ ನಿಮ್ಮವ್ರು?
ಟ್ರಾಫಿಕ್ ಬಂದ್ ಮಾಡಿದ್ವಿ ಆ ಕಡೆ ಈಗ ಟ್ರಾಫಿಕ್ ಬರಲ್ಲ ಅಲ್ಲಿ.
ವೆಹಿಕಲ್ಸ್ ಎಲ್ಲ ಜನ ನಿಂತಿದ್ರೇನೆ ಅಲ್ಲಿ ಹೋಗ್ತಿದ್ರೆ ಮುಂದಕ್ಕೆ ಹೋಗ್ತಿದಾರೆ ಅಂದ್ರೆ
ಏ ರಾಜೇಶ್, इसको पूरा ये बंदोबस्त करो.
ಅವ್ರು ಪೊಲೀಸ್ ಅವ್ರಿಗೆ ಹೇಳಿದ್ವಿ, ಅವ್ರ ಹತ್ರ ಹೆಲ್ಪ್ ತಗೊಂಡು ಅಟ್ಲೀಸ್ಟ್ ಬ್ಯಾರಿಕೇಡ್ ಆದ್ರೂ ಹಾಕ್ಸಿ ಇಲ್ಲಿ ಒಬ್ರು ಇರ್ಬೇಕಲ್ಲ ನೋಡ್ಕೊಂಡು, ಯಾರಿಗೂ ಬಿಡ್ದಿರಾ? ಏನಾರ ಅಲ್ಲಿ ಯಾರ್ ಜವಾಬ್ದಾರಿ? ಡೈವರ್ಷನ್ ಮಾಡಿ ಬಿಡ್ಸ್ಕೊ ಬಿಟ್ಬಿಡೋದನಾ?
ಎಲ್ಲ ರೆಡಿ ಮಾಡಿ.
ಮಾಡ್ತೀರಾ ಅಲ್ಲಿ ತನಕ ಅಲ್ಲಿ ಅಟ್ಲೀಸ್ಟ್ ಪ್ರೊಟೆಕ್ಷನ್ ತಗೋಬೇಕಲ್ಲ, ಯಾರು ಹೋಗ್ತೀರಾ?
ನಂಬರ್ ನನ್ನ ನಂಬರ್.
ಎಲ್ಲ ಮಿಸ್ಟೇಕ್ ಇದೆ.
ಈಚೆಯಿಂದ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿದೆ. ಸೊ ಒಂದ್ ಕೆಲವೊಂದ್ ಕಡೆ ಈಗ ಮಣ್ಣು ಕುಸಿತಿದೆ ಅಂತ ಕಂಪ್ಲೇಂಟ್ಸ್ ಬಂದಿದೆ. ನಿನ್ನೆ ನಮ್ಮ ಮಳಲಿ ಹತ್ರನೂ ಕುಸಿತಿದೆ ಅಂತ ಅದನ್ನು ಹೋಗಿ ನಮ್ಮ N H I authorities check ಮಾಡಿದ್ರು. ಇವತ್ತು ಅದೇ ರೀತಿಯಾಗಿ ಗುಳಗಳಲೆ ಹತ್ರ ಈಗ ಕುಸಿದ್ಬಿಟ್ಟು ಎಲ್ಲ ಫುಲ್ ಇದಾಗಿದೆ, ಪ್ಲಸ್ ನಮ್ಮ ಕ್ರಾಪು ಡ್ಯಾಮೇಜ್ ಆಗಿದೆ ಅಂತ ಕಂಪ್ಲೇಂಟ್ ಬಂದಿತ್ತು. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇಲೆ ನಾನು ಇವತ್ತು ಇಲ್ಲಿಗೆ ಬಂದಿದ್ದೆ. ಚೆಕ್ ಮಾಡಿದಾಗ ಈಗ ಇಲ್ಲಿ ಏನು ಇಶ್ಯೂ ಆಗಿದೆ, ಅದಕ್ಕೆ ಆಲ್ರೆಡಿ ಎನ್ ಎಚ್ ಐ ಅವರು ವಿಸಿಟ್ ಮಾಡಿ ಟ್ರಾಫಿಕ್ನ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಡೈವರ್ಟ್ ಮಾಡಿದ್ದಾರೆ.
ಒನ್ ವೇ
ಇದನ್ನು ಸಹ ಕೂಡಲೇ ಇದನ್ನು ನಾವು ಸರಿಪಡಿಸ್ತೀವಿ ಅಂತ. ಆಲ್ರೆಡಿ ಇದಕ್ಕೆ ಲಾಸ್ಟ್ ಟೈಮ್ ಈ ತರ ಆಗ್ಬೋದು ಅಂತ ರಿವಿಟ್ಮೆಂಟ್ ಮಾಡಿದ್ರು. ಬಟ್ ಮಳೆ ಜಾಸ್ತಿ ಆಗಿರೋ ಕಾರಣ ಈಗ ಅದು ಫುಲ್ ಕುಸಿದಿದೆ. ಸೊ ಇದಕ್ಕೆ ಏನ್ ಮಾಡಬೇಕು, ಇಮಿಡಿಯೇಟ್ ಆಗಿ ಎನ್ ಎಚ್ ಐ ಅವ್ರ ಕಡೆಯಿಂದ ಆಕ್ಷನ್ ತಗೊಂತಾರೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಹೇಳಿದ್ದಾರೆ. ಪ್ಲಸ್ ಕ್ರಾಪ್ ಏನ್ ಡ್ಯಾಮೇಜ್ ಆಗಿದೆ ಪಕ್ಕದಲ್ಲಿರೋರಿಗೆ, ಅವ್ರಿಗೂ ಸಹ ನಾವು ಎನ್ ಎಚ್ ಐ ಅವ್ರ ಕಡೆಯಿಂದ ಏನ್ ಕಂಪನ್ಸೇಷನ್ ಕೊಡ್ಸೋಕ್ಕಾಗುತ್ತೆ.
ಇದು ಒನ್ ವೇ, ಈಗ ಒನ್ ವೇ ಮಾಡಿದ್ದಾರೆ.
ಒನ್ ವೇ ಮಾಡಿದ್ದಾರೆ, ಹೌದು.
ಇದು ಬೆಂಗಳೂರು ಮಂಗಳೂರು highway N H I.
highway Bengaluru Mangaluru.
ಮನೆ ಮತ್ತು ಜಮೀನು ಎಷ್ಟು ಹಾನಿಯಾಗಿದೆ ನಮ್ಮ ತಾಲೂಕಿನ ನಿಮ್ಮ
ಏನಾದ್ರು ಮಾಹಿತಿ ಇದೆ
ಈಗ
ವಿಭಾಗದಲ್ಲಿ?
ಈ ಸತಿ?
ಲಾಸ್ಟ್ ಟೂ ತ್ರೀ ಡೇಸ್ ಇಂದಾನೆ ನಮಗೆ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಮನೆಗಳು ಡ್ಯಾಮೇಜ್ ಆಗಿದೆ. ಇಮಿಡಿಯೇಟ್ ಆಗಿ ಯಾವುದೇ ಒಂದು ಮನೆ ಡ್ಯಾಮೇಜ್ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಮ ಆರ್ ಐಸ್, ವಿ ಎಸ್ ಅವ್ರ ಸ್ಪಾಟ್ಗೆ ಹೋಗ್ತಿದ್ದಾರೆ. ನಮಗೆ ರಿಪೋರ್ಟ್ನ, ಅಂದ್ರೆ ಕ್ಯಾಟಗರೈಸೇಷನ್ ಇರುತ್ತೆ. ಈಗ ಹತ್ತು ಪರ್ಸೆಂಟ್ ಡ್ಯಾಮೇಜ್ ಆಗಿದೆಯಾ ಅಥವಾ seventy five percent damage, hundred percent damage ಆಗಿದೆಯಾ ಅನ್ನೋದನ್ನ ರಿಪೋರ್ಟು ಸಹ ಅವತ್ತಿಂದ ಅವತ್ತು ರಿಪೋರ್ಟ್ಸ್ ನಮಗೆ ಬರ್ತಿದೆ. ಸೊ ನಮ್ಮ ತಹಸೀಲ್ದಾರ್ ಅವರು ಸಹ ಅದನ್ನು ಪರಿಶೀಲನೆ ಮಾಡಿ ಕಂಪನ್ಸೇಷನ್ ಸಹ ಕೊಡೋದು, N D R F funds ಅಲ್ಲಿ ಪೇಮೆಂಟ್ ಸಹ ಆಗ್ತಾ ಇದೆ.
ಜನ ಜಾನುವಾರು.
ಓಕೆ
ಆ, ಸದ್ಯಕ್ಕಂತೂ ಜಾನುವಾರುಗಳಿಗೂ ಸಕಲೇಶಪುರ ತಾಲೂಕಲ್ಲಿ ಯಾವುದು ಕಂಡು ಬಂದಿಲ್ಲ.
ಓಕೆ, ಸಾಕು.